ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 28/11/25. ಓಂ ಶಾಂತಿ. ಬೊಳ್ಪುದ ಮುರಳಿ, ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಇಂದು ವಿಸ್ಮೃತಿದ ಗೊಬ್ಬು ಅದುಂಡು. ನಿಕುಲು ಗಡಿ ಗಡಿ ಬಾಬನ್ ಮರೆತು ಪೋಪರು. ನಿಶ್ಚಯ ಬುದ್ಧಿದಕಲಾಲೆ ಅಪಗ ಈ ಗೊಬ್ಬುಡು ತಿಕ್ಕದು ಪುರುಷರು. ಪ್ರಶ್ನೆ: ಅಂತಿಮ ಸಮಯನು ತೂವೊಂದು ನಿಕುಲು ಜೋಕುಲ್ನ ಕರ್ತವ್ಯ ದಾದಾದುಂಡು? ಉತ್ತರ: ನಿಕಲ್ನ ಕರ್ತವ್ಯ ಆದುಂಡು ತಮ್ಮ ವಿದ್ಯೆಡು ಎಡ್ಡೆ ಓದುನವು. ಬೇತೆ ಪಾತೆರಡು ವೈರಬಲ್ಯಾದುಂಡು. ಬಾಬಾ ನಿಕುಲಿನ ತಮ್ಮ ಕಣ್ಣದ ಮಿತ್ತು ಕುಲ್ಲ ಒಂದು ಕೆಕ್ಕಿಲ್ದ ಮಾಲೆಯಾದ ಮಲ್ತೊಂದು ಜೊತೆಲೆ ತಂದು ಪೋಪೆರು. ಬಾಕಿ ಮಾತೆರ್ಲ ಅಕ್ಲನಕ್ಲ ಲೆಕ್ಕಾಚಾರಣ ಸಮಾಪ್ತಿ ಮಲ್ತೊಂದು ಪೋಡಾಪುಂಡು. ಬಾಬಾ ಮಾತೆರಲ್ಲ ತಮ್ಮ ಜೊತೆಲೆ ತಂದು ಪೋಯರ ಬೈದಿರು. ಗೀತೆ: ದೂರ ದೇಶಡುಪ್ಪುನಕುಲು. ಓಂ ಶಾಂತಿ. ಆತ್ಮಿಕ ಬಾಬಾ ಆತ್ಮಿಕ ಜೋಕ್ಲೆಗೆ ತೆರಿಪದು ಕೊರ್ಪೆರು. ವಿಶೇಷವಾದ ಭಾರತ ಬೊಕ್ಕ ಇಡೀ ಪ್ರಪಂಚಡುಪ್ಪುನಕುಲು ಮಾತೆರ್ಲ ವಿಶ್ವ ಶಾಂತಿ ನಿಷ್ಠ ಮಲ್ಪೆರು. ಇತ್ತಿಂದೇನು ತೆರಿಪಾವಡು ಅವಶ್ಯವಾದ ವಿಶ್ವದ ಮಾಲೀಕನೇ ವಿಶ್ವಡು ಶಾಂತಿ ಸ್ಥಾಪನೆ ಮಲ್ಪೆರು. ವಿಶ್ವಡು ಶಾಂತಿನ ಸ್ಥಾಪನೆ ಮಲ್ಪುಲೆ ಪಂದು ಪರಮಪಿತ ಪರಮಾತ್ಮನೇ ಲೆಪ್ಪೊಡು. ಅಂಡ ಏರಿನ ಲೆಪ್ಪೊಡು ಪನ್ಪುನವುಲ ಸಹ ಪಾಪ ಅಕ್ಲೆ ಗೊತ್ತುಜ್ಜಿ. ಇಡೀ ವಿಶ್ವದ ಪಾತಿರತ್ತೆ. ಇಡೀ ವಿಶ್ವಡು ಶಾಂತಿ ಬೋಡು ಪಂದು ಪನ್ಪೆರು. ಅಂಡ ಶಾಂತಿ ಧಾಮನೆ ಬೇತೆಯಾದುಂಡು. ಒಲ್ಪ ಬಾಬಾ ಬೊಕ್ಕ ನಿಕುಲು ಆತ್ಮ ಪೋರು ಇಂದೆಲ್ಲ ಸಹ ಬೇಹದ್ದದ ಭಾವನೆ ತೆರಿಪೆರು. ಇತ್ತೆ ಪ್ರಪಂಚದಂತೂ ಮಸ್ತ್ ಮನುಷ್ಯರು ಮಸ್ತ್ ಧರ್ಮಲುಂಡು. ಮಾತಲ ಸೇರ್ದು ಒಂಜಿ ಧರ್ಮ ಅಂಡ ಶಾಂತಿ ಸ್ಥಾಪನೆ ಆಪುಂಡು. ಅಂಡ ಮಾತ ಧರ್ಮಲು ಸೇರ್ದು ಒಂಜೆಯರೆ ಸಾಧ್ಯ ಇಜ್ಜಿ. ತ್ರಿಮೂರ್ತಿದ ಮಹಿಮೆಲ ಉಂಡು. ಮಸ್ತ್ ಜನ ಚಿತ್ರನು ದೀವಣುವೆರು. ಬ್ರಹ್ಮನ ಮೂಲಕ ಸ್ಥಾಪನೆ ಪನ್ಪುನಲ ತೆರಿದುಂಡು. ಅಂಡ ಒಯ್ತ ಸ್ಥಾಪನೆ ಕೇವಲ ಶಾಂತಿ ಸ್ಥಾಪನೆ ಅತ್ತು. ಶಾಂತಿ ಬೊಕ್ಕ ಸುಖ ರಡ್ಡೆತ ಸ್ಥಾಪನೆ ಆಪುಂಡು. ಈ ಭಾರತೊಡೆ 5000 ವರ್ಷದ ಸುರುಕು ಈ ಲಕ್ಷ್ಮೀನಾರಾಯಣನ ರಾಜ್ಯೊಪ್ಪುನಾಗ ಒರಿನ ಮಾತ ಜೀವಾತ್ಮರು ತಮ್ಮ ಇಲ್ಲಳಿತ್ತೇರು. ಇತ್ತೆ ಒಂಜಿ ಧರ್ಮ, ಒಂಜಿ ರಾಜ್ಯ, ಒಂಜಿ ಭಾಷೆ ಬೋರ್ಡು ಪಂದು ಇಷ್ಟ ಮಾಡ್ತಾರೆ. ಈತೆ ಬಾಬಾ ಸುಖ ಶಾಂತಿ ಸಂಪತ್ತದ ಸ್ಥಾಪನೆ ಮಲ್ತೊಂದುಲ್ಲೇರು ಪನ್ಪುನವು ನಿಗುಲು ಜೋಕುಲಿಗೆ ತೆರಿದಂದು.
ಅವಶ್ಯವಾದ ಮುಲ್ಪನೆ ಒಂಜಿ ರಾಜ್ಯದ ಸ್ಥಾಪನೆ ಆಪುನತ್ತೆ. ಇಂದುದಾನೆ ಪೊಸ ಪಾತೆರತ್ತು ಮಸ್ತ್ ಸರಿ ಒಂಜಿ ರಾಜ್ಯದ ಸ್ಥಾಪನೆ ಆತುಂಡು. ಐದು ಬಕ್ಕ ಮಸ್ತ್ ಧರ್ಮದ ವೃದ್ಧಿಯ ಒಂದು ಆ ಒಂದು ವೃಕ್ಷ ಮಲ್ಲಾನಗ ಕೂಡ ಬಾಬಲ ಬರಡಾಪುಂಡು. ಆತ್ಮನಿಕೇನುಂಡು ಓದುಂಡು, ಆತ್ಮಡೆ ಸಂಸ್ಕಾರ ಉಂಡು. ಎಂಗ್ಲ ಆತ್ಮಲು ಬೇತೆ ಬೇತೆ ಶರೀರವನ್ನು ಧಾರಣೆ ಮಲ್ಪ. ಜೋಕ್ಲಿಗೆ ನಿಶ್ಚಯ ಬುದ್ಧಿ ಆಪುನೆಟ್ಟೆ ಮಸ್ತ್ ಪರಿಶ್ರಮ ಆಪುಂಡು. ಬಾಬಾ ಗಡಿ ಗಡಿ ಮರತು ಪೋಪ ಬಂದು ಮನ್ಪೇರು. ಬಾಬಾ ತೆರಿಪೋಯರು, ಜೋಕ್ಲೆ ಇಂದು ಮರಪವನ ಗೊಬ್ಬು ಆದುಂಡು. ಇಂದೇಟಿ ನಿಕುಲು ಎಂಚ ತಿಕ್ಕದು ಬಿಡ್ತಾರೆ. ಕುಡ ಎಂಕಲ್ನ ಇಲ್ಲ ಅತ್ತಂಡ ರಾಜಧಾನಿಗಳ ಎಂಚ ಬೋಡು ಪನ್ಪುನ ಗೊತ್ತೇ ಇಚ್ಚಿ. ಇತ್ತೆ ಬಾಬಾ ತೆರಿಪದೇರು. ಸುರುಕು ಎಂಚಿನೆಲ್ಲ ತೆರಿಯೊಂದಿಚ್ಚಾನು. ಆತ್ಮ ಏತ್ ಕಲ್ಲು ಬುದ್ಧಿಯಾದ ಪಡ್ಕೊಂಡು. ಕಲ್ಲು ಬುದ್ಧಿ ಬೊಕ್ಕ ಪಾರಸ ಬುದ್ಧಿದ ಗಾಯನ ಭಾರತೊಡೆ ಉಂಡು. ಕಲ್ಲು ಬುದ್ಧಿದ ರಾಜ್ಯರು ಬೊಕ್ಕ ಪಾರಸ ಬುದ್ಧಿದ ಪಡೆಯಿನ ರಾಜ್ಯರು ಮುಲ್ಪಣೆ ಉಪ್ಪೇರು. ಪಾರಸನಾಥನ ಮಂದಿರ ಉಂಡು. ಎಂಕ್ಲ ಆತ್ಮಲು ಒಲ್ಪೊರ್ದು ಪಾತ್ರನ ಅಭಿನಯ ಮಲ್ಪರ ಬೈದ ಬಂದು ನಿಕ್ಲಿತ್ತೆ ತೆರಿಯೊಂದಾರು. ಸುರುಕು ಎಂಚಿನೆಲ್ಲ ತೆರಿಯೊಂದಿಜ್ಜಾನ ಇದಕ್ಕೆ ಮುಳ್ಳುದ ಕಾಡು ಬಂದು ಪನ್ಪೆರು. ಇಡೀ ಪ್ರಪಂಚನೇ ಮುಳ್ಳುದ ಕಾಡಾದುಂಡು. ಪೂತೋಟಗು ಸು ಬೂರ್ಂಡು ಪನ್ಪುನ ಪಾತಿರುನು ಏಪಲ ಪನ್ಪುಜೆರು. ಏಪಲ ಕಾಡುಗು ಸು ಬೂರುಂಡು, ಇಂದು ಸಹ ಕಾಡಾದುಂಡು. ಇಂದಕ್ಕೆ ಅವಶ್ಯವಾದ ಸೂ ಬೂರುಂಡು. ಬಿದುರುದ ಕಾಡುಗೆ ಸೂ ಬೂರೆಂಡು. ವಾಸ್ತವಡು ಇಡೀ ಪ್ರಪಂಚಗೂ ಬಿದಿರುದ ಕಾಡು ಬಂದು ಪನಡ. ಇತ್ತೆ ನಿಕುಲು ಜೋಕುಲು ಬಾಬನು ತೆರಿಯೊಂದಾರು, ಎದುರುಡು ಕುಲ್ದರು, ನಿಕುಲೊಟ್ಟಿಗೆ ಕುಲ್ಲುವೆ, ಇರ್ನೊಟ್ಟಿಗೆ ತಿನ್ಪೆ ಪಂದು ಎಂಚಿನ ಮಾತೆನ್ ಪಂತರೋ ಆ ಮಾತಲ ಇತ್ತೆ ನಡತೊಂದುಂಡು. ಭಗವಾನ್ ವಾಚ ಅವಶ್ಯವಾದ ಜೋಕುಲ್ನ ಪ್ರತಿಯೇ ಉಪ್ಪೊಡತ್ತೆ. ನಿಕುಲು ತೆರಿಯೊಂದಾರು ಎಂಕ್ಲೆಗ್ ಭಗವಂತೆ ಓದವಿರು, ಆ ಭಗವಂತೆ ಏರು. ನಿರಾಕಾರ ಶಿವಗೆ ಭಗವಂತೆ ಬಂದು ಪನ್ಪೆರು. ಭಗವಂತ ಶಿವನ ಪೂಜೆಲ ಸಹ ಮುಲ್ಪನೆ ಆಪುಂಡು. ಸತ್ಯಗೊಟ್ಟು ಪೂಜೆ ಪೂಜೆ ನೆನಪುಲ ಸಹ ಮಲ್ಪುಜೇರು. ಭಕ್ತರಿಗೆ ಸತ್ಯಯುಗಿ ರಾಜಧಾನಿದ ಫಲ ತಿಕ್ಕೊಂಡು. ಎಂಗ್ಲು ಮಾತೆರೆಗ್ಲ ಮಾತೆರ್ದಲ ಹೆಚ್ಚ ಭಕ್ತಿ ಮಲ್ತದ. ಆಯ್ನೇರ್ದವರ ಎಂಕುಲೆ ಸುರುಸುರುಕು ಬಾಬನ ಕೈತಲ್ ಬೈದ.
ಕುಡ ಎಂಕುಲೆ ರಾಜಧಾನಿಡು ಬರ್ಪ ಬಂದ ನಿಕುಲು ತೆರಿಯೊಂದರು. ಐರ್ದವರ ಜೋಕುಲು ಪೊಸ ಪ್ರಪಂಚಡು ಶ್ರೇಷ್ಠ ಪದವಿನ ಪಡೆಪುನ ಪೂರ್ಣ ಪುರುಷಾರ್ಥ ಮಲ್ಪೊಡಾಪುಂಡು. ಎಂಕುಲಿತ್ತ ಮಸ್ತ್ ಬೇಗನೆ ಪೊಸ ಇಲ್ಲಗ ಪೋಡು ಪಂದ ಜೋಕುಲೆಗ್ ಮನಸ್ಸಾಪುಂಡು. ಸುರುಟೆ ಪೊಸ ಇಲ್ಲುಪ್ಪುಂಡು, ಐದು ಬೊಕ್ಕ ಪರತ ಒಂದು ಪೋಪುಂಡು. ಇಲ್ಲಲು ಜೋಕುಲ್ನ ವೃದ್ಧಿಯಾವಂದು ಪೋಪುಂಡು. ಜೋಕುಲು ಪುಲ್ಯಲ್ಲು ಜೋಕುಲು ಮಾತೆರ್ಲ ಪರತ್ ಇಲ್ಲಲು ಬರ್ಪೆರತ್ತೆ. ಇಂದು ಎಂಕಲ್ನ ತಾತನ ಇಲ್ಲಾದುಂಡು ಮುತ್ತಾತನ ಇಲ್ಲಾದುಂಡು ಪಂದು ಪನ್ಪೆರು. ಕಡೇಟು ಬರ್ಪುನಕುಲ ಮಸ್ತ್ ಜನ ಉಪ್ಪೆರತ್ತೆ. ಏತ್ ತೀವ್ರ ಪುರುಷಾರ್ಥ ಮಲ್ಪರೋ ಆತ ಸುರುಕು ಪೊಸ ಇಲ್ಲಲು ಬರ್ಪರು. ಪುರುಷಾರ್ಥದ ಯುಕ್ತಿನ ಬಾಬಾ ಮಸ್ತ್ ಸಹಜವಾದ ತೆರಿಪದ ಕೊರ್ಪೆರು. ಭಕ್ತಿಡ್ಲ ಪುರುಷಾರ್ಥ ಮಲ್ಪೆರತ್ತೆ. ಮಸ್ತ್ ಭಕ್ತಿ ಮಲ್ಪನಕಲ್ನ ಪುದರು ಪ್ರಸಿದ್ಧ ಆದುಪ್ಪುಂಡು. ಕೆಲವರು ಭಕ್ತರ್ನ ಸ್ಟಾಂಪುಡು ಮಲ್ಪವೆರು. ಜ್ಞಾನದ ಮಾಲೆ ಅಂತೂ ಏರೆಗ್ಲ ತೆರಿದಿಜಿ. ಸುರುಕು ಜ್ಞಾನ ಆಯುರ್ದ ಬೊಕ್ಕ ಭಕ್ತಿ ಆದುಂಡು. ಇನ್ನು ನಿಕುಲು ಜೋಕುಲ ಬುದ್ಧಿಡುಂಡು. ಅರ್ಧ ಸಮಯ ಜ್ಞಾನ ಸತ್ಯ ತ್ರೇತಯುಗೊಪ್ಪುಂಡು. ನಿಕುಲು ಜೋಕುಲಿತ್ತೆ ಜ್ಞಾನ ಪೂರ್ಣ ಒಂದು ಪೋಪರು. ಶಿಕ್ಷಕರು ಏಪಲ ಜ್ಞಾನಪೂರ್ಣಾದುಪ್ಪೇರು. ವಿದ್ಯಾರ್ಥಿಲೆಡ ನಂಬರ್ ವಾರ್ ಅಂಕೆಲೆನ ದೆತೊನರು. ಮೇರು ಬೇಹದ್ದದ ಶಿಕ್ಷಕ ಆದುಲ್ಲೆರು, ನಿಕುಲು ಬೇಹದ್ದದ ವಿದ್ಯಾರ್ಥಿ ಆದುಲ್ಲರು. ವಿದ್ಯಾರ್ಥಿಲಂತೂ ನಂಬರ್ ವಾರ್ ಆದೇ ತೆರುಗಡೆ ಆಪೆರು. ಎಂಚ ಕಲ್ಪದ ಸುರುಕ್ಲ ಆದಿತ್ತೇರು. ಪಾಪ ತೆರಿಪೇರು ನಿಕುಲು 84 ಜನ್ಮನು ಪಡೆತರು. 84 ಜನ್ಮಡು 84 ಜನ ಶಿಕ್ಷಕರು ಉಪ್ಪೇರು. ಪುನರ್ಜನ್ಮನ ಅವಶ್ಯವಾದ ದೇತನಡಾಪುಂಡು. ಸುರುಕು ಸತೋ ಪ್ರಧಾನ ಪ್ರಪಂಚ ಒಪ್ಪುಂಡು. ಐದು ಬೊಕ್ಕ ಪರತ್ ತಮೋ ಪ್ರಧಾನ ಪ್ರಪಂಚ ಆಪುಂಡು. ಮನುಷ್ಯರ್ಲ ಸಹ ತಮೋ ಪ್ರಧಾನ ಆದುಪ್ಪಿರತ್ತೆ. ವೃಕ್ಷ ಸಹ ಸುರುಕು ಸತೋ ಪ್ರಧಾನ ಆದುಪ್ಪುಂಡು. ಹೊಸ ಇರೆಕುಲು ಮಸ್ತ್ ಪೊರ್ಲಾದುಪ್ಪುಂಡು. ಇನ್ನೊಂದು ಬೇಹದ್ದದ ವೃಕ್ಷವಾದುಂಡು, ಮಸ್ತ್ ಧರ್ಮಲುಂಡು. ನಿಕಲ ಬುದ್ಧಿ ಇತ್ತೆ ಬೇಹದ್ದದ ಕಡೆ ಪೋಪುಂಡು. ಇಂದು ಏತು ಮಲ್ಲ ವೃಕ್ಷವಾದುಂಡು. ಸುರು ಸುರುಕು ಆದಿ ಸನಾತನ ದೇವಿ ದೇವತಾ ಧರ್ಮನೇ ಉಪ್ಪುಂಡು. ಐದು ಬೊಕ್ಕ ಬೇತೆ ಬೇತೆ ಧರ್ಮಲು ಬರ್ಪುಂಡು. ನಿಕುಲೆ ಬೇತೆ ಬೇತೆ 84 ಜನ್ಮನು ದೇತೊಂದರು. ಅವು ಅವಿನಾಶಿಯಾದುಂಡು. ನಿಕುಲೆ ತೆರಿದುಂಡು ಕಲ್ಪ ಕಲ್ಪಲ 84 ಜನ್ಮದ ಚಕ್ರವನ್ನು ತಿರುಗೊಂದಿಲ್ಲ. 84 ಜನ್ಮದ ಚಕ್ರೋಡು ಎಂಕುಲೇ ಬರ್ಪ. ಓವಿ ಮನುಷ್ಯಾತ್ಮೆ 84 ಲಕ್ಷ ಜನ್ಮನು ತೆತ್ತೊನುಜೇರು. ಅಂಚೆನೆ ತೆತ್ತೊನ್ಲೆಕ್ಕೆತ್ತಂಡ ಪ್ರಾಣಿ ಪಕ್ಷಿಲು ಮಸ್ತಿತ್ತದು. ಐತ ಜನ್ಮನು ಲೆಕ್ಕ ಮಲ್ಪೆರೆ ಸಾಧ್ಯ ಇಜ್ಜಿ. ಮನುಷ್ಯಾತ್ಮೆರು 84 ಜನ್ಮನು ಪಡಿತೇರು. ಇಂಚ ಪಾತ್ರನ ವಿನಯ ಮಲ್ತೊಂದು ಅಭಿನಯ ಮಲ್ತೊಂದು ಸುಸ್ತಾದ ಬಿಡ್ತೇರು.
ದುಃಖಿಯಾದುಲ್ಲೆರು. ಏನೇ ನಿಜ ತಂದು ಸತೋ ಪ್ರಧಾನ ಹಿಡ್ದು ತಮೋ ಪ್ರಧಾನ ಆದ ಬಿಡ್ತೇರು. ಬಾಬಾ ಕೂಡ ತಮೋ ಪ್ರಧಾನ ಹಿಡ್ದು ಸತೋ ಪ್ರಧಾನ ಆದ ಮಲ್ತೊಂದುಲ್ಲೆರು. ಬಾಬಾ ತೀರ್ಪೇರು, ಯಾನ ತಮೋ ಪ್ರಧಾನ ಶರೀರ ಸತೋ ಪ್ರಧಾನ ಪ್ರಪಂಚದ ಬರ್ಪೆ. ಇಡೀ ವಿಶ್ವಡು ಶಾಂತಿ ಎಂಚ ಸ್ಥಾಪನೆ ಆಯರ ಸಾಧ್ಯ ಪಡದು ಮನುಷ್ಯರಿಗೆ ಏನು ಪನ್ಪೇರು. ಅಂಡ ವಿಶ್ವಡು ಶಾಂತಿ ಏಪ ಇತ್ತನ್ನು ಬಂದ ತೆರಿಯವನಿಜೇರು. ನಿಗ್ಲ ಇಲ್ಲಲ್ಲಿ ಚಿತ್ರನು ದೀವಂದರತ್ತೆ. ಮಕ್ಕಳ ರಾಜ್ಯೊಪ್ಪನಾಗ ಇಡೀ ವಿಶ್ವಡು ಶಾಂತಿ ಇತ್ತಂಡ ಐಕೆ ಸ್ವರ್ಗ ಬಂದ ಪನೋಡುತ್ತಂಡು. ಹೊಸ ಪ್ರಪಂಚಗು ಸ್ವರ್ಗ ಸತ್ಯಯುಗ ಬಂದಲೆಪ್ಪಡಾತನು. ಇತ್ತೆ ಈ ಪರತು ಪ್ರಪಂಚ ಬದಲಾಯಿರುಂಡು. ಆ ರಾಜಧಾನಿ ಸ್ಥಾಪನೆಯವನುಂಡು. ಇಡೀ ವಿಶ್ವಡು ಮಕ್ಕಳ ರಾಜ್ಯ ಎತ್ತನತ್ತೆ. ಲಕ್ಷ್ಮೀನಾರಾಯಣರ್ನ ಮಂದಿರೋಗು ಮಸ್ತ್ ಜನ ಪೋಪೆರು. ಅನ್ನ ಮೊಕುಲೆ ಭಾರತದ ಮಾಲೀಕಾದಿತ್ಯರು. ಮೊಕ್ಕಲ ರಾಜ್ಯದ ಅವಶ್ಯವಾದ ಸುಖ ಶಾಂತಿ ಇತ್ತನು ಪನ್ಪನವು ಎರ್ನ ಬುದ್ಧಿಲ್ಲ ಇಚ್ಛೆ. ಇನ್ನು 5000 ವರ್ಷದ ಪಾತೆರಾದುಂಡು. ಆ ಸಮಯದ ಮಕ್ಕಳ ರಾಜ್ಯ ಇತ್ತನು. ಅರ್ಧ ಕಲ್ಪರ್ದು ಬೊಕ್ಕ ಪರತು ಪ್ರಪಂಚ ಬಂದ ಪನೋಡಪನು. ಐನೆರ್ದವರ ವ್ಯಾಪಾರಿಗಳು ತಮ್ಮ ಅಂಗಡಿದ ಎದುರುಡು ಸ್ವಸ್ತಿಕ ಚಿತ್ರವನ್ನು ಬುಡ್ಪಾವೆರು. ಐಕಲ ಅರ್ಥ ಉಂಡತ್ತೆ. ಐಕಾಕಲು ಗಣೇಶ ಬಂದು ಪಂಡದು ಬಿಡ್ಪೇರು. ಬೊಕ್ಕ ಗಣೇಶನ ವಿಘ್ನ ವಿನಾಶಕ ದೇವತೆ ಬಂದು ತೆರಿಪವರು. ಸ್ವಸ್ತಿಕ ಚಿತ್ರೋಡು ಪೂರ್ಣ ನಾಲು ಭಾಗಲೊಪ್ಪನು. ಇನ್ನು ಮಾತಲ ಭಕ್ತಿ ಮಾರ್ಗ ಆದುಂಡು. ಇತ್ತೆ ದೀಪಾವಳಿನ ಆಚರಣೆ ಮಲ್ಪೇರು. ವಾಸ್ತವಡು ಸತ್ಯ ಸತ್ಯ ದೀಪಾವಳಿ ನೆನಪದ ಯಾತ್ರೆ ಆದುಂಡು. ಇಂದೆರ್ದೆ ಆತ್ಮಜ್ಯೋತಿ 21 ಜನ್ಮಗಾದ ಜಾಗೃತ ಆಪನು. ಮಸ್ತ್ ಸಂಪಾದನೆ ಆಪನು. ಐನೇರ್ದವರ ನಿಕಲು ಜೋಕುಲು ಮಸ್ತ್ ಖುಷಿಯಾದ ಪೋಡು. ಇತ್ತೆ ನಿಖಲ್ ನಾವು ಹೊಸ ಪ್ರಪಂಚಗಾದ ಹೊಸ ಖಾತೆ ಶುರುವಾಪನು. 21 ಜನ್ಮಗಾದಿತ್ತೆ ಖಾತೆಯನ್ನು ಜಮಾ ಮಲ್ಪಡಾಪನು. ಪಾಪ ಜೋಕುಲಿಗೆ ತೆರಿಪೋಯರು ನಿಕ್ಲೇನ ಆತ್ಮ ಅಂದ ತೆರಿದಕ್ಕೇನೊಂದುಲ್ಲರ. ಆತ್ಮ ಬಂದು ತೆರಿದಕ್ಕೇನ್ ನಗನೆ ಖುಷಿ ಇಪ್ಪುನು. ಬಾಬಾ ಎಂಕ್ಲಿಗೆ ಓದವಿರು ಭಗವನ್ ವಾಚಲ ಉಂಡತೆ. ಭಗವಂತೆ ಒರಿಯಾದುಪ್ಪಿರು. ಐದವರಕಲು ಆರು ಬತದು ಶರೀರದ ಆಧಾರ ತೊಣ್ಣಗನೆ ಭಗವನ್ ವಾಚ ಬಂದ ಪನುಡಾಪನು. ಇಂದು ಏರೆಗಳ ತೆರಿದಿಜಿ ಐನರ್ದವರ ಎಂಕ್ಲೆಗಳ ಗೊತ್ತಿಚ್ಚಿ ಗೊತ್ತಿಚ್ಚಿ ಬಂದು ಪನೊಂದು ಬೈದಿರು. ಆರು ಪರಂಪಿತ ಪರಮಾತ್ಮ ದುಲ್ಲೇರು ಪನ್ಪುಣೆನು ಪನ್ಪೇರು. ಅಂಡಲ ಎಂಕ್ಲೆ ಗೊತ್ತಿಚ್ಚಿ ಬಂದು ಪನ್ನದು ಬಿಡ್ಪೇರು. ಶಿವಬಾಬಾ ಪಂದು ಪನ್ಪೇರು. ಬ್ರಹ್ಮಗಲ ಬಾಬಾ ಪಂದು ಪನ್ಪೇರು. ಅಂಡ ವಿಷ್ಣುಗು ಏಪಲ ಅಪ್ಪ ಬಂದು ಪನ್ಪುಚೇರು. ಪ್ರಜಾಪಿತ ಅಪ್ಪ ಅದುಲ್ಲಿರತ್ತೆ. ನಿಕ್ಲು ಬ್ರಹ್ಮಕುಮಾರ ಕುಮಾರಿಯರಾದುಲ್ಲರು. ಪ್ರಜಾಪಿತ ಪನ್ಪುನ ಪುದರು ಇಜ್ಜಂದೆ ಪೋಂಡ ಇಂದು ಅರ್ಥಾದುಪ್ಪುಚಿ. ಈತೊಂಜಿ ಜನ ಬ್ರಹ್ಮಕುಮಾರ ಕುಮಾರಿಯರು ಉಪ್ಪಿರಂದಿತ್ತಂಡ ಅವಶ್ಯವಾದ ಪ್ರಜಾಪಿತಲ ಉಪ್ಪಿರು. ಐನರ್ದವರ ಪ್ರಜಾಪಿತ ಪನ್ಪುನ ಶಬ್ದನ ಅವಶ್ಯವಾದ ಬರಲಿ. ಅಪಗ ಪ್ರಜಾಪಿತ ಎಂಕ್ಲೆಗಳ ಅಪ್ಪ ಅದುಲ್ಲೇರು ಪನ್ಪುನೆ ತೆರಿಯುನರು. ಹೊಸ ಸೃಷ್ಟಿ ಅವಶ್ಯವಾದ ಪ್ರಜಾಪಿತನ ಮೂಲಕನೇ ರಚನೆ ಆದುಪ್ಪುನು.
ಎಂಕ್ಲ ಆತ್ಮಲು ಸಹೋದರ ಸಹೋದರಾದುಲ್ಲ. ಐದು ಬೊಕ್ಕ ಶರೀರ ಧಾರಣೆ ಮಲ್ತದು ಸಹೋದರ ಸಹೋದರಿಯಾದ ಬುಡುಪ. ಬಾಬನ ಜೋಕ್ಲಂತೂ ಅವಿನಾಶಿಯಾದುಲ್ಲೇರು. ಐದು ಬೊಕ್ಕ ಸಾಕಾರಡು ಸಹೋದರ ಸಹೋದರಿಯ ಪೇರು. ಐದು ಬೊಕ್ಕ ಪ್ರಜಾಪಿತ ಬ್ರಹ್ಮನ ಪುದರುಂಡು. ಅಂಡ ಪ್ರಜಾಪಿತ ಬ್ರಹ್ಮನ ಎಂಕುಲು ನೆನಪು ಮಲ್ಪುಜ. ಲೌಕಿಕ ಬೊಕ್ಕ ಪಾರಲೌಕಿಕ ಭಾವನೆ ನೆನಪು ಮಲ್ಪರು. ಪ್ರಜಾಪಿತ ಬ್ರಹ್ಮನು ಏರ್ಲ ನೆನಪು ಮಲ್ಪುಜರು. ದುಕ್ಕೊಡು ಬಾಬಾ ಸ್ಮರಣೆ ಮಲ್ಪೇರು ಬ್ರಹ್ಮನತ್ತು. ಹೇ ಭಗವಂತ ಪಂದು ಪನ್ಪೇರೆ ಹೊರತು ಹೇ ಬ್ರಹ್ಮ ಪಂದು ಪನ್ಪುಜರು. ಸುಕೊಟ್ಟು ಏರೆಲ್ಲ ನೆನಪು ಮಲ್ಪುಜರು. ಅಲ್ಪ ಸುಖನೇ ಸುಖ. ಇನ್ನು ಸಹ ಏರುಗಳ ತೆರಿದಿಜಿ. ನಿಕ್ಲೆ ತೆರಿದ ಈ ಸಮಯಡು ಮೂಚಿ ಜನ ಅಪ್ಪನಕ್ಲುಲ್ಲೇರು. ಭಕ್ತಿ ಮಾರ್ಗಡು ಲೌಕಿಕ ಬೊಕ್ಕ ಪಾರಲೌಕಿಕ ಬಾಬನು ನೆನಪು ಮಲ್ಪರು. ಸತ್ಯಗೊಟ್ಟು ಕೇವಲ ಲೌಕಿಕ ಬಾಬನು ನೆನಪು ಮಲ್ಪರು. ಸಂಗಮೆಗೊಟ್ಟು ನಿಕ್ಲು ಮೂಜನಲ್ಲ ನೆನಪು ಮಲ್ಪರು. ಲೌಕಿಕ ಬಾಬಲ ಉಲ್ಲೇರು ಅಂಡಾರು ಹದ್ದುದ ಬಾಬಾದುಲ್ಲೇರು. ಅರೆರ್ದು ಹದ್ದುದ ಆಸ್ತಿ ತಿಕ್ಕುನು ಬಂದು ತೆರಿವೇರು. ಇತ್ತೆಂಕಲೆಗ್ ಬೇಹದ್ದುದ ಬಾಬಾ ತಿಕ್ಕುದೇರು. ಅರೆರ್ದು ಬೇಹದ್ದದ ಆಸ್ತಿ ತಿಕ್ಕುನು ಇಂದು ತೆರಿಯುನಂಚಿನ ಪಾತೆರಾದುಂಡು. ಬೇಹದ್ದದ ಬಾಬಾ ಇತ್ತೆ ಎಂಕುಲು ಜೋಕ್ಲೆಗ್ ಬೇಹದ್ದದ ಸುಖನು ಕೊರ್ರೆ ಬ್ರಹ್ಮನ ಶರೀರುಡು ಬೈದೇರು. ಅರೆಗೆ ಎಂಕುಲು ಜೋಕ್ಲ ಎರಡ ಬೇಹದ್ದದ ಆಸ್ತಿನ ಪಡೆಪ. ಇಂದು ಬ್ರಹ್ಮ ಬಾಬನ ಮೂಲಕ ತಾತನ ಆಸ್ತಿ ತಿಕ್ಕುನು. ನಿಕ್ಲೆ ಜ್ಞಾನ ಆಸ್ತಿನ ಕೊರ್ಪೆ ಓದವೆ ಜ್ಞಾನ ಎನ್ನ ಕೈತಲುಂಡು. ಈ ಜ್ಞಾನ ಮನುಷ್ಯರ ಡಾವಡು ದೇವತೆ ಡಾವಡು ಉಪ್ಪುಚಿ ಎರಡನೇ ಉಂಡು. ಐನು ಯಾನ ನಿಕುಲು ಜೋಕ್ಲೆಗ್ ತೆರಿಪವೆ. ಇದು ಆತ್ಮಿಕ ಜ್ಞಾನ ಬಂದು ಬಾಬಾ ತೆರಿಪರು. ಆತ್ಮಿಕ ಬಾಬರ್ದು ಎಂಕ್ಲೆಗ್ ಈ ಪದವಿ ತಿಕ್ಕೊಂಡು ಪನ್ಪುನೇನು ನಿಕುಲು ತೆರಿಯುಂದರು. ಇಂಚೆಂಚ ವಿಚಾರ ಸಾಗರ ಮಂಥನ ಮಲ್ಪೊಡು. ಮನಜೀತ್ ಜಗಜೀತ್ ಪನ್ಪುನ ಗಾಯನ ಉಂಡು. ಮನಸ್ಸುಗು ಸೋಲು ಸೋಪುನನೆ ಸೋಲು. ವಾಸ್ತವಡು ಮಾಯದ ಮಿತ್ತು ಜಯ ಪಡೆಯುಡು ಬಂದು ಪನೋಡು. ದೇವಣ್ಣ ಮನಸ್ಸುನು ಜಯ ಪಡೆಪುನ ಪಾತೆರೆಜ್ಜಿ. ಮನಃಶಾಂತಿ ಎಂಚ ತಿಕ್ಕುನು ಬಂದು ಮನುಷ್ಯರು ಪನ್ಪೇರಂಡ ಬಾಬಾ ತೆರಿಪೇರು. ಮನಃಶಾಂತಿ ಬೋಡು ಪಂದು ಆತ್ಮ ಎಂಚ ಪನ್ಪುನು. ಆತ್ಮ ಶಾಂತಿಧಾಮದ ನಿವಾಸಿಯಾದುಂಡು. ಆತ್ಮ ಈ ಶರೀರಡು ಬನ್ನಗ ಕಾರ್ಯ ಮಲ್ಪೆ ಶುರು ಮಲ್ಪುಂಡು. ಬಾಬಾ ತೆರಿಪೇರು. ನಿಗ್ಲಿತ್ತೆ ಸ್ವಧರ್ಮಡು ಸಿತ್ತಾಲೆ ನಿಗ್ಲೇನ ಆತ್ಮ ಅಂದು ತೆರಿಲೆ. ಆತ್ಮದ ಸ್ವಧರ್ಮ ಶಾಂತಿಯಾದುಂಡು. ಐದವರ ಶಾಂತಿಡು ಬೊಕ್ಕ ಬೊಕ್ಕೊಲ್ಪ ನಾಡುನಿ ಪಂಡ ಶಾಂತಿನ ಬೊಕ್ಕ ಒಲ್ಪ ನಾಡುನಿ. ಇಂದೆತ ಮಿತ್ತು ರಾಣಿನ ಕಂಠಹಾರದ ಒಂಜಿ ಕಥೆ ಉಂಡು. ಸನ್ಯಾಸಿಲಿ ಉದಾಹರಣೆಯನ್ನು ಕೊರ್ಪೇರು. ಅಂಡ ಕೂಡ ನಿಕುಲು ಕಾಡಿಗೆ ಪೋದು ಶಾಂತಿನ ಪಂಡ ಆಕುಲು ಕಾಡಿಗೆ ಪೋದು ಶಾಂತಿಯನ್ನು ನಾಡುವೆರು. ಬಾಬಾ ತೆರಿಪೇರು. ನಿಕುಲು ಆತ್ಮದ ಧರ್ಮನೇ ಶಾಂತಿಯಾದುಂಡು.
ಶಾಂತಿಧಾಮ ನಿಕಲ್ನ ಇಲ್ಲಾದುಂಡು. ಅಲ್ಪೊರ್ದ ನಿಕುಲು ಪಾತ್ರೋಣ ಅಭಿನಯ ಮಲ್ಪೆರೆ ಬರ್ಪರು. ಮುಲ್ಪ ಶರೀರೊರ್ದು ಕರ್ಮ ಮಲ್ಪರು. ಶರೀರೊರ್ದು ಬೇತೆ ಅಂಡ ಕೂಡ ಆತ್ಮ ಶಾಂತವಾದ ಉಡ್ಪುಂಡು. ಆತ್ಮ ಪೋದು ನಾನೊಂಜಿ ಶರೀರೊನು ಪಡೆಯುಂಡು ಪನ್ ಅಂದಿತ್ತಂಡ ಚಿಂತೆದಾಯಗ ಮಲ್ಪೊಡು. ಆತ್ಮ ಕೂಡ ಬರ್ಪುಜಿ ಅಂಡ ಮೋಹ ಮಸ್ತ್ ಸತಾಯಿಸವನು. ಸತ್ಯಗೊಟ್ಟು ನಿಕಲಿಗೆ ಮೋಹ ಸತಾಯಿಸವುಜಿ. ಅಲ್ಪ ಪಂಚ ವಿಕಾರಲು ಪುನನೇ ಇಚ್ಚಿ. ರಾವಣ ರಾಜ್ಯನೇ ಒಪ್ಪುಜಿ, ರಾಮ ರಾಜ್ಯ ಒಪ್ಪುಂಡು. ಒಂಜಿ ವೇಳೆ ಏಪಲ ರಾವಣ ರಾಜ್ಯ ಒಪ್ಪುನ ಅಂಡ ಮನುಷ್ಯರು ಸುಸ್ತಾದ ಪುಡ್ಪೇರು. ಏಪಲ ಸುಖ ತುಯರ ಸಾಧ್ಯ ಇಜ್ಜಿ. ನಿಕುಲಿತ್ತೆ ಆಸ್ತಿಕರು ಬೊಕ್ಕ ತ್ರಿಕಾಲದರ್ಶಿಯಾದುಲ್ಲರು. ಮನುಷ್ಯರು ಬಾಬಾನು ತೆರಿಯೊಂದಿಜಿ ರಾಯ್ನೆರ್ದವರ ನಾಸ್ತಿಕರು ಪಂದ ಪನೋಡಾಪುಂಡು. ನಿಕುಲು ಜೋಕುಲು ತೆರಿಯೊಂದರು ವಾ ಶಾಸ್ತ್ರ ಅಂಚಿನ ಮಾತಲ ಕಳೆದುಕೊಂಡು ಇನ್ನು ಮಾತಲ ಭಕ್ತಿ ಮಾರ್ಗ ಆದುಂಡು. ನಿಕುಲಿತ್ತೆ ಜ್ಞಾನ ಮಾರ್ಗಡುಲ್ಲರು. ಬಾಬಾ ನಿಕುಲು ಜೋಕುಲಿನ ಏತು ಪ್ರೀತಿರ್ದು ಕಣ್ಣುಡು ಕುಲ್ಲ ಒಂದು ಲೆತ್ತೊಂದು ಪೋಪೇರು. ತೆರಿಪೇರು ಯಾನು ಕೆಕ್ಕಿಲ್ದ ಮಾಲೆಯಾದ ಮಲ್ತೊಂದು ಮಾತೆರ್ಲ ಲೆತ್ತೊಂದು ಪೋಪೇರು. ಮಾತೆರ್ಲ ಲೆಪ್ಪೇರು. ಏರು ಕಾಮ ಚಿತೆನಿ ಏರ್ದು ಕಪ್ಪಾದು ಬಿಡ್ತೇರೋ ಅಕ್ಲೇನು ಜ್ಞಾನ ಚಿತ್ತೆತ ಮಿತ್ತು ಕುಲ್ಲದು ಲೆಕ್ಕಾಚಾರಣ ಸಮಾಪ್ತಿ ಮಲ್ತದು ಪಿರ ತಿರುಗುದು ಲೆತ್ತೊಂದು ಪೋಪೆ. ಇತೆ ನಿಕಲ ಕೆಲಸ ಓದುನಾದುಂಡು. ಬೇತೆ ಪಾತೆರೊಡು ದಯಗೆ ಪೋಪರು. ಎಂಚ ಸೈಪೇರು ಎಂಚ ನಾಪುಂಡು ಈ ಪಾತೆರೊಡು ಎಂಕುಲು ದಯಗೆ ಪೋಡು. ಇನ್ನು ಅಂತಿಮ ಸಮಯ ಆದುಂಡು. ಮಾತೆಲ್ಲ ಲೆಕ್ಕಾಚಾರಣ ಮುಗಿತದು ಪಿರ ತಿರುಗುದು ಪೋಪೇರು. ಈ ಬೇಹದ್ದದ ನಾಟಕದ ರಹಸ್ಯ ನಿಕುಲು ಜೋಕುಲ ಬುದ್ಧಿರುಂಡು. ಬೇತೇರೆಗ್ಲ ಗುರ್ತುಚ್ಚಿ. ಎಂಕ್ಲು ಬಾಪನ ಕೈತಲು ಬೇಹದ್ದದ ಆಸ್ತಿನ ಪಡೆಯರೆ ಕಲ್ಪ ಕಲ್ಪಲ ಬರ್ಪ. ಎಂಕ್ಲು ಜೀವಾತ್ಮ ಆದುಲ್ಲ ಪನ್ಪುನವು ನಿಕ್ಲೆ ತೆರಿದುಂಡು. ಬಾಬಲ ಸಹ ದೇಹಡು ಬತ್ತದು ಪ್ರವೇಶ ಮಲ್ಪೇರು. ಬಾಬಾ ಪನ್ಪೇರು ಯಾನ ಸಾಧಾರಣ ಶರೀರಡು ಬರ್ಪೆ. ಬ್ರಹ್ಮಗ್ಲ ಸಹ ತೆರಿಪವೆ. ನಿಕುಲು ತಮ್ಮ ಜನ್ಮದ ಬಗ್ಗೆ ತೆರಿಯೊಂದಿಚರು. ಬೇತೇರ್ಲ ಸಹ ಜೋಕ್ಲೆ ದೇಹಿ ಅಭಿಮಾನಿಯಾಲೆ ಬಾಬನು ನೆನಪು ಮಲ್ಪುಲೆ ಈ ರೀತಿ ಪಂಡ್ರೆ ಸಾಧ್ಯ ಇಜ್ಜಿ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ ಆತ್ಮಿಕ ಜೋಕ್ಲಿಗೆ ನೆನಪು ಪ್ರೀತಿ ಬಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ನೆನಪುದ ಯಾತ್ರೆ ಹಿಡಿತದು ನಿತ್ಯಲ ಸತ್ಯ ಸತ್ಯ ದೀಪಾವಳಿ ಆಚರಣೆ ಮಲ್ಪಡಾಪುಂಡು. 21 ಜನ್ಮಗಾದ ತಮ್ಮ ಹೊಸ ಖಾತೆನ ಜಮ ಮಲ್ಪಡಾಪುಂಡು. ರಡ್ಡು ಡ್ರಾಮದ ರಹಸ್ಯನು ಬುದ್ಧಿಡು ದೀವೊಂದು ವಿದ್ಯಾಭ್ಯಾಸದ ವಿನಃ ಬೊಕ ಹೂವೆ ಪಾತೆರಡು ಪಾಯರಬಲ್ಲಿ ಮಾತಾ ಲೆಕ್ಕಾಚಾರಣ ಸಮಾಪ್ತಿ ಮಲ್ಪಡಾಪುಂಡು. ವರದಾನ ಆತ್ಮೀಯತೆದ ಸ್ಥಿತಿತ ಮುಖಾಂತರ ವ್ಯರ್ಥ ಪಾತೆರದ ಸಂಗ್ರಹವನ್ನು ಸಮಾಪ್ತಿ ಮಲ್ಪನಂಚಿನ ಕುಶಿತ ಖಜಾನೆರ್ದ ಸಂಪನ್ನ.
ಆತ್ಮೀಯತೆದ ಸ್ಥಿತಿ ಮುಖಾಂತರ ವ್ಯರ್ಥ ಪಾತೆರದ ಸ್ಟಾಕ್ನು ಸಮಾಪ್ತಿ ಮಲ್ಪುಲೆ. ಇಜ್ಜಂದೆ ಪೊಂಡ ನನೊರಿಯ ಒರಿಯ ಗೋರಿಯನ ಅವ ಗುಣಕ್ಲೇನ ವರ್ಣನೆ ಮಲ್ತೊಂದು ಕಾಯಿಲೆದ ಕ್ರಿಮಿಕುಲು ವಾಯುಮಂಡಲಡು ಪರಡೊಂದುಪ್ಪುನು. ಇಂದೆರ್ದು ವಾತಾವರಣ ಶಕ್ತಿಶಾಲಿಯಾದಪ್ಪುಜಿ. ನಿಕಲ್ನ ಕೈತಲ್ ಮಸ್ತ್ ಭಾವನೆರ್ದು ಮಸ್ತ್ ಆತ್ಮಲು ಬರ್ಪ. ಅನ್ನ ನಿಕಲ್ನ ಕಡೆಯರ್ದು ಶುಭ ಭಾವನೆದ ಪಾತೆರಣ ತಂದು ಪಾಡು. ಇಂದು ಏಪ ಆಪುನು ಬಂದಿತ್ತಂಡ ಏಪ ತಮ್ಮ ಕೈತಲು ಖುಷಿತ ಪಾತೆರದ ಸ್ಟಾಕ್ ಜಮಾ ಆಪುನ. ಒಂಜಿ ವೇಳೆ ಹೃದಯಡು ಏರ್ನ ಪ್ರತಿ ಆಂಡಲ ಹೂವೆ ವ್ಯರ್ಥ ಪಾತೆರಲು ಇತ್ತಂಡ ಒಲ್ಪ ಪಾತೆರಲು ಉಪ್ಪುಂಡು ಅಲ್ಪ ಬಾಬಾ ಉಪ್ಪು ಚೇರು ಪಾಪ ಉಪ್ಪುಂಡು. ಸ್ಲೋಗನ್: ಸ್ಮೃತಿತ ಸ್ವಿಚ್ ಆನ್ ಆಂಡ ಮೂಡ್ ಅಪ್ ಆರೆ ಸಾಧ್ಯ. ಅವ್ಯಕ್ತ ಸೂಚನೆ: ಅಶರೀರಿ ಅತ್ತಂಡ ವಿದೇಹಿ ಸ್ಥಿತಿತ ಅಭ್ಯಾಸ ಜಾಸ್ತಿ ಮಲ್ಪುಲೆ. ಏರಿ ಎತ್ತು ವ್ಯಸ್ತಾದುಲ್ಲೇರು ಆತೆ ಅಕುಲು ಮಧ್ಯ ಮಧ್ಯಡು ಈ ಅಭ್ಯಾಸನು ಮಲ್ಪುನವು ಅವಶ್ಯವಾದುಂಡು. ಐದು ಬೊಕ್ಕ ಸೇವೆಡು ಕೆಲವೊಂದ್ಸರಿ ಸುಸ್ತಾದ ಪೋಪರು, ಕೆಲವು ಸರಿ ಪರಸ್ಪರ ಏರುಪೇರಾಪುಂಡು. ಅವು ಆಪುಜಿ ಒಂಜಿ ಕ್ಷಣೊಟು ಭಿನ್ನ ಆಪುನ ಅಭ್ಯಾಸ ಉಪ್ಪುಂಡು. ಪಂಡ ಓವೇ ಪಾತೆರ ಬತ್ತುಂಡು ಒಂಜಿ ಸೆಕೆಂಡ್ ತಮ್ಮ ಅಭ್ಯಾಸರ್ದು ಈ ಪಾತೆರದು ದೂರ ಅದು ಬಿಡು ಪೋಪರು. ಸಂಕಲ್ಪ ಮಲ್ತಾರು ಅಂಚನೆ ಆದು ಬುಡಿಯರು ಲಡೈ ಮಲ್ಪನ ಅವಶ್ಯಕತೆ ಉಪ್ಪುಜಿ. ಚ ಓಂ ಶಾಂತಿ.